ಇವತ್ತಿನ ಮೊದಲ ಸ್ಟೋರಿ, ರಾಜ್ಯ ಕಾಂಗ್ರೆಸ್ನ ಎರಡನೇ ಪಟ್ಟಿ ರಿಲೀಸ್ ಆಗಿದೆ. 17 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಆಗಿದ್ದು, ಅಳೆದು ತೂಗಿ 17 ಅಭ್ಯರ್ಥಿಗಳನ್ನ ಫೈನಲ್ ಮಾಡಿದೆ ಕಾಂಗ್ರೆಸ್. ಒಟ್ಟು 24 ಕ್ಷೇತ್ರಗಳಿಗೆ ಇಲ್ಲಿಯವರೆಗೆ ಟಿಕೆಟ್ ಅನೌನ್ಸ್ ಆಗಿದೆ. 4 ಕ್ಷೇತ್ರಗಳನ್ನ ಬಾಕಿ ಉಳಿಸಿಕೊಂಡಿದೆ. ಚಾಮರಾಜನಗರ, ಬಳ್ಳಾರಿ, ಕೋಲಾರ, ಚಿಕ್ಕಬಳ್ಳಾಪುರ ಕ್ಷೇತ್ರ ಬಾಕಿ ಇದೆ. ಉಳಿದಂತೆ 24 ಕ್ಷೇತ್ರಗಳಿಗೆ ಟಿಕೆಟ್ ಅನೌನ್ಸ್ ಆಗಿದೆ. ನಿನ್ನೆ 17 ಕ್ಷೇತ್ರಗಳಿಗೆ ಟಿಕೆಟ್ ಅನೌನ್ಸ್ ಆಗಿದ್ದು, ಎರಡನೇ ಪಟ್ಟಿಯಲ್ಲಿ ಸಚಿವರ ಮಕ್ಕಳು, ಕುಟುಂಬಸ್ಥರು ಮತ್ತು ಯುವ ಮುಖಗಳಿಗೆ ಮಣೆ ಹಾಕಲಾಗಿದೆ. ತಮ್ಮ ತಮ್ಮ ಮಕ್ಕಳಿಗೆ, ಸಂಬಂಧಿಕರಿಗೆ ಟಿಕೆಟ್ ಕೊಡಿಸೋದ್ರಲ್ಲಿ ಸಚಿವರು ಈ ಬಾರಿ ಸಫಲವಾಗಿದ್ದಾರೆ. ತಮ್ಮ ಬದಲು ಸಂಬಂಧಿಕರನ್ನ ಸ್ಪರ್ಧೆಗೆ ಇಳಿಸಿದ್ದಾರೆ ಸಚಿವರು. ಯಾರ್ಯಾರು ಅಖಾಡದಲ್ಲಿದ್ದಾರೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಉತ್ತರ ಕನ್ನಡದಿಂದ ಅಂಜಲಿ ನಿಂಬಾಳ್ಕರ್, ಚಿತ್ರದುರ್ಗದಿಂದ ಚಂದ್ರಪ್ಪ, ಬೆಳಗಾವಿಯಿಂದ ಮೃಣಾಲ್ ಹೆಬ್ಬಾಳ್ಕರ್, ಚಿಕ್ಕೋಡಿಯಿಂದ ಪ್ರಿಯಾಂಕಾ ಜಾರಕಿಹೊಳಿ, ಬಾಗಲಕೋಟೆಯಿಂದ ಸಂಯುಕ್ತ ಪಾಟೀಲ್, ಧಾರವಾಡದಿಂದ ವಿನೋದ್ ಆಸೂಟಿ ಸೇರಿದಂತೆ 17 ಲಿಸ್ಟ್ ಫೈನಲ್ ಆಗಿದೆ. 24 ಕ್ಷೇತ್ರಗಳಿಗೆ ಇಲ್ಲಿಯವರೆಗೆ ಟಿಕೆಟ್ ಘೋಷಣೆಯಾಗಿದೆ. 17 ಕ್ಷೇತ್ರಗಳಿಗೆ ಟಿಕೆಟ್ ಫೈನಲ್ ಆಗಿದೆ. ಪ್ರಶಾಂತ್, ಯಾರ್ಯಾರು ಸಂಭಾವ್ಯರು ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಹೇಳಿತ್ತು, ನೀವು ಹೇಳಿದ್ರಿ, ಅದು ಫೈನಲ್ ಲಿಸ್ಟ್ನಲ್ಲೂ ಅದೇ ಬಂದಿದೆ. ಅಂಡ್ ಈ ಬಾರಿ ಸಚಿವರು ತಮ್ಮ ತಮ್ಮ ಮಕ್ಕಳಿಗೆ, ಸಂಬಂಧಿಕರಿಗೆ ಟಿಕೆಟ್ ಕೊಡಿಸೋದ್ರಲ್ಲಿ ಸಫಲವಾಗಿದ್ದಾರೆ.
ಭಾನು ನೋಡಿ, ಕಾಂಗ್ರೆಸ್ಗೆ ಇದೊಂದು ಪ್ರತಿಷ್ಠೆಯ ಚುನಾವಣೆ. ಕರ್ನಾಟಕದ ಕಾಂಗ್ರೆಸ್ಗೆ, ಸಿದ್ದರಾಮಯ್ಯನವ್ರಿಗೆ, DK ಶಿವಕುಮಾರ್ಗೆ, ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಆದಷ್ಟು ಹೆಚ್ಚು ಸೀಟ್ಗಳನ್ನು ಕರ್ನಾಟಕದಿಂದ ಗೆಲ್ಲಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಒಂದು ವೇಳೆ 70ರ 75ರ ಗಡಿಯನ್ನು ಕಾಂಗ್ರೆಸ್ ದಾಟಬೇಕಾದ್ರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಕಾಂಗ್ರೆಸ್ ಗೆದ್ದುಕೊಳ್ಬೇಕು ಅಂತಕ್ಕಂಥದ್ದು. ಆ ಕಾರಣದಿಂದ ನೋಡಿ, ಕಾಂಗ್ರೆಸ್ನ ಸ್ಟ್ರಾಟಜಿ ಏನು ಅಂತಂದರೆ, ಯಾರ್ಯಾರು ತಮ್ಮ ತಮ್ಮರ ಜಿಲ್ಲೆಯಲ್ಲಿ ಗೆಲ್ಲಿಸಿಕೊಳ್ಳುವ ಹೊಣೆಗಾರಿಕೆಯನ್ನು ತೆಗೆದುಕೊಳ್ತಾರೆ ಅವರಿಗೆ ಟಿಕೆಟನ್ನು ನೀಡಿದೆ.
ಹ್ಮ್ ಹ್ಮ್
Let's start from Bangalore.
Hmm
Bengaluru ದಕ್ಷಿಣದಲ್ಲಿ ತೇಜಸ್ವಿ ಸೂರ್ಯ ವಿರುದ್ಧ, ಹಿಂದೆ ಅನಂತಕುಮಾರ್ ವಿರುದ್ಧ ಒಂದು ಸಲ ಕೃಷ್ಣ ಬೈರೇಗೌಡರು, ನಂದನ್ ನಿಲೇಕಣಿ ಎಲ್ಲರೂ ಗೆದ್ದಿದ್ರು, ಸೋತಿದ್ರು ದೊಡ್ಡ ಮತಗಳ ಅಂತರದಿಂದ.
ಹ್ಮ್ ಹ್ಮ್
ಕಳೆದ ಬಾರಿ ತೇಜಸ್ವಿ ಸೂರ್ಯ ವಿರುದ್ಧ BK Hariprasad ನಿಂತಿದ್ದರು, 3 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ತೇಜಸ್ವಿ ಸೂರ್ಯ ಗೆದ್ದರು. ಹೀಗಾಗಿ ಈ ಬಾರಿ ರಾಮಲಿಂಗಾರೆಡ್ಡಿ ಅವರ ಮಗಳು ಎನ್ ಜಯನಗರದಿಂದ ಭಾಳ 17 ಮತಗಳ ಅಂತರದಿಂದ ಸೋತರು, ಅವರಿಗೆ ಟಿಕೆಟನ್ನು ನೀಡಲಾಗಿದೆ.
ಹ್ಮ್
ಮುಖ್ಯ ಕಾರಣ ರಾಮಲಿಂಗಾರೆಡ್ಡಿ ಚುನಾವಣೆಯನ್ನು ನಿರ್ವಹಿಸ್ತಾರೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಆ ಕಾರಣದಿಂದ ರಾಮಲಿಂಗಾರೆಡ್ಡಿ ಪುತ್ರಿಗೆ ಟಿಕೆಟನ್ನು ನೀಡಲಾಗಿದೆ. ಬೆಂಗಳೂರು ಸೆಂಟ್ರಲಲ್ಲಿ ನೋಡಿದಾಗ ರೆಹಮಾನ್ ಖಾನ್ ತುಂಬ ದಿನಗಳ ಕಾಲ ದಿಲ್ಲಿಯಲ್ಲಿ ಓಡಾಡಿದರು ಇತ್ತೀಚೆಗೆ. ಅವರ ಮಗನಿಗೆ ಮನ್ಸೂರ್ ಅಲಿ ಖಾನ್ ಬೆಂಗಳೂರು ಸೆಂಟ್ರಲ್ ಸೀಟನ್ನು ನೀಡಲಾಗಿದೆ. ಬೆಂಗಳೂರು ಉತ್ತರ ಪ್ರೊಫೆಸರ್ ರಾಜೀವ್ ಗೌಡ ರಾಜ್ಯಸಭಾ ಸಂಸದರಾಗಿದ್ದರು, ತುಂಬ ದಿನಗಳಿಂದ ಓಡಾಡ್ತಾ ಇದ್ದರು, ಕಾಂಗ್ರೆಸ್ನ ಬ್ಯಾಕ್ರೂಮ್ನಲ್ಲೂ ಕೂಡ ಇದ್ದರು, ಅಂದರೆ ಸ್ಟ್ರಾಟಜಿ ಬ್ಯಾಕ್ರೂಮ್ನಲ್ಲೂ ಕೂಡ ರಾಜೀವ್ ಗೌಡ ಕೆಲಸ ಮಾಡಿದರು. ಹೀಗಾಗಿ ರಾಜೀವ್ ಗೌಡ ಅವರಿಗೆ ಬೆಂಗಳೂರು ನಾರ್ತ್ ಸೀಟನ್ನು ಕೊಡಲಾಗಿದೆ ಶೋಭಾ ಕರಂದ್ಲಾಜೆ ವಿರುದ್ಧ. ಇನ್ನು ತುಮಕೂರಿಗೆ ಈಗಾಗಲೇ ಮುದ್ದಹನುಮೇಗೌಡರ ಹೆಸರನ್ನು ಫೈನಲ್ ಮಾಡಲಾಗಿತ್ತು. ಮಂಗಳೂರು ಕಡೆ ಹೋದರೆ ಮಂಗಳೂರಲ್ಲಿ ಪದ್ಮರಾಜ್, ಜನಾರ್ದನ್ ಪೂಜಾರಿ ಅವರ ಅಳಿಯ, ಬಿಲ್ಲವ ಸಮಾಜಕ್ಕೆ ಸೇರಿದವರು. ಸತತವಾಗಿ ಅಲ್ಲಿ ಪ್ರಯೋಗಗಳನ್ನು ಕಾಂಗ್ರೆಸ್ ಮಾಡ್ತು. ಮಿಥುನ್ ರೈ ಅವರನ್ನು ಒಂದ್ಸಲ ಕಣಕ್ಕಿಳಿಸ್ತು, ವಿನಯ್ ಕುಮಾರ್ ಸೊರಕೆ ಒಂದ್ಸಲ ಕಣಕ್ಕಿಳಿದ್ರು. ಬಟ್ ವಿನಯ್ ಕುಮಾರ್ ಸೊರಕೆ ಈ ಬಾರಿ ಹೆಚ್ಚು ಇಂಟ್ರೆಸ್ಟ್ ತೋರಿದಂತಿಲ್ಲ. ಯಾಕಂದರೆ ಅಲ್ಲಿ ನಳಿನ್ ಕುಮಾರ್ ಕಟೀಲು ಟಿಕೆಟ್ ಚೇಂಜ್ ಆದ ನಂತರ ಅಲ್ಲಿನ ವಾತಾವರಣ ಕೂಡ ಬದಲಾಗಿದೆ. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಎದುರಿಗೆ ಪದ್ಮರಾಜ್ ಅವರಿಗೆ ಟಿಕೆಟನ್ನು ನೀಡಲಾಗಿದೆ. ಬಿಲ್ಲವ ಸಮುದಾಯದ ಮತಗಳನ್ನು ಕ್ರೋಢೀಕರಿಸ್ಬೋದು ಅನ್ನುವ ಕಾರಣಕ್ಕೋಸ್ಕರ ಪದ್ಮರಾಜ್ ಅವರಿಗೆ ಟಿಕೆಟನ್ನು ನೀಡಲಾಗಿದೆ. ಉಡುಪಿ ಚಿಕ್ಕಮಗಳೂರು ಆ್ಯಸ್ ಯೂಸ್ವಲ್ ಜಯಪ್ರಕಾಶ್ ಹೆಗಡೆ, ಅದಕ್ಕಾಗಿ ಅವರನ್ನು ಕರ್ಕೊಂಡು ಬರಲಾಗಿತ್ತು. ಜಯಪ್ರಕಾಶ್ ಹೆಗಡೆ ಬಂಟ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು, ಅವರಿಗೆ ಚಿಕ್ಕಮಗಳೂರಿನಲ್ಲಿ ವಿರೋಧವಿತ್ತು, ಆದರೆ ಟಿಕೆಟನ್ನು ನೀಡಲಾಗಿದೆ. ಅಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಬಿಲ್ಲವ ಸಮಾಜಕ್ಕೆ ಸೇರಿರ್ತಕ್ಕಂಥ ಕ್ಯಾಂಡಿಡೇಟ್ ಇದ್ದಾರೆ. ಮಂಗಳೂರು ಉಡುಪಿ ಕಾಂಟ್ರಾಸ್ಟ್ ಇದೆ BJP ಮತ್ತು ಕಾಂಗ್ರೆಸ್ ಟಿಕೆಟ್. ಕಾರವಾರಕ್ಕೆ ಬಂದರೆ ಅಂಜಲಿ ನಿಂಬಾಳ್ಕರ್ ಕಳೆದ ಬಾರಿ ಖಾನಾಪುರ ಇಲೆಕ್ಷನ್ನಲ್ಲಿ ಸೋತಿದ್ರು ವಿಠಲ್ ಹಲ್ಗೀಕರ್ ವಿರುದ್ಧ, ಒಮ್ಮೆ ಗೆದ್ದು ಒಮ್ಮೆ ಸೋತರು, ಅವರಿಗೆ ಟಿಕೆಟನ್ನು ನೀಡಲಾಗಿದೆ. ಕಿತ್ತೂರು ಖಾನಾಪುರ ಬೆಳಗಾವಿ ಜಿಲ್ಲೆಯಲ್ಲಿ ಬರುತ್ತೆ, ಘಟ್ಟದ ಮೇಲೆ ಘಟ್ಟದ ಕೆಳಗಡೆ ಏನು ಕಾರವಾರದಲ್ಲಿದೆ ಅಲ್ಲಿ ಅವರ ರಿಸೋನೆನ್ಸ್ ಎಷ್ಟಾಗುತ್ತೆ ಅಂತಕ್ಕಂಥದ್ದು ನೋಡಬೇಕು. ಆದರೆ BJP ticket ಯಾರಿಗೆ ಅನ್ನೋದರ ಮೇಲೆ ಆ ಫೈಟ್ ಹೇಗಾಗತ್ತೆ ಅಂತಕ್ಕಂಥದ್ದನ್ನು ನೋಡಬೇಕಾಗತ್ತೆ. ಅಂಜಲಿ ನಿಂಬಾಳ್ಕರ್ ಮರಾಠ ಸಮುದಾಯಕ್ಕೆ ಸೇರಿದವರು, BJP ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು ಕೊಟ್ಟಾಗ ನಾಮಧಾರಿ ಸಮಾಜದ ವೋಟ್ಗಳು ಕ್ರೂಷಿಯಲ್ ಮತ್ತು ಅವು ನಿರ್ಣಾಯಕ ಅಂತ ಅನಿಸುತ್ತೆ. ಲಿಂಗಾಯತರ 2 ಲಕ್ಷ ಮತಗಳು ಕೂಡ ಇವೆ. ಇನ್ನು ಧಾರವಾಡಕ್ಕೆ ವಿನೋದ್ ಅಸೂಟಿ ಕಳೆದ ಬಾರಿ ಕೋನರೆಡ್ಡಿ ಅವರ ನವಲ್ಗುಂದ ಕ್ಷೇತ್ರದಿಂದ ಟಿಕೆಟ್ ಕೇಳಿದರು, ಬಂಡಾಯ ಹೇಳುವ ಮುನ್ಸೂಚನೆಯನ್ನು ಕೊಟ್ಟಿದ್ದರು. ಯೂತ್ ಕಾಂಗ್ರೆಸ್ಸಿನ ನಾಯಕ, ಹಿಂದೆ ಕೂಡ ಒಂದ್ಸಲ ನವಲ್ಗುಂದಿಂದ ಚುನಾವಣೆ ನಿಂತು ಸೋತಿದ್ರು ಶಂಕರ್ ಪಾಟೀಲ್ ಮುನೇನಕೊಪ್ಪ ವಿರುದ್ಧ. ಕುರುಬ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು, ಅಸೂಟಿಯವ್ರಿಗೆ ಟಿಕೆಟ್ ನೀಡಲಾಗಿದೆ. ಅಲ್ಲಿ ನಿನ್ನೆಯಿಂದಲೇ ರಜತ್ ಉಳ್ಳಾಗಡ್ಡಿ ಮಠ ಬೆಂಬಲಿಗರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಐಡಿಯಾ ಏನಿತ್ತು ಮೊದಲು ಅಂತಂದರೆ, ಪ್ರಹ್ಲಾದ್ ಜೋಶಿ ವಿರುದ್ಧ ಒಬ್ಬ ಲಿಂಗಾಯತ ಅಭ್ಯರ್ಥಿ ಕೊಟ್ಟು ಒಂದು ಕನ್ಸಾಲ್ಡೇಷನ್ ಮಾಡಿಸ್ಬೇಕು ಅಂತಕ್ಕಂಥದ್ದು. ಆದರೆ ಬೆಳಗಾವಿ ಮತ್ತು ಬಾಗಲಕೋಟೆಗೆ ಲಿಂಗಾಯತ ಅಭ್ಯರ್ಥಿ ಕೊಡ್ತಿರುವಾಗ ಕುರುಬ ಸಮುದಾಯಕ್ಕೆ ಇಡೀ ಮುಂಬೈ ಕರ್ನಾಟಕದಲ್ಲಿ ಒಂದು ಸೀಟನ್ನಾದರೂ ಕೊಡಬೇಕು, ಇಲ್ಲಾಂದರೆ ಕುರುಬ ಸಮುದಾಯ BJPಗೆ ಸ್ವಲ್ಪ ಮಟ್ಟಿಗೆ ಹೆಚ್ಚು ಶಿಫ್ಟ್ ಆಗ್ತಕ್ಕಂಥ ಸಾಧ್ಯತೆಗಳಿರ್ತವೆ ಅನ್ನುವ ಕಾರಣಕ್ಕೂ ಕಾಂಗ್ರೆಸ್ದ ಸ್ಟ್ರಾಟಜಿ ಇರುತ್ತೆ, ಎಲ್ಲ ಸಮುದಾಯಗಳನ್ನು ಟಿಕೆಟ್ ಕೊಡಬೇಕು ಅಂತಕ್ಕಂಥದ್ದು. ಹೀಗಾಗಿ ಪ್ರಹ್ಲಾದ್ ಜೋಶಿ ವಿರುದ್ಧ ವಿನೋದ್ ಅಸೂಟಿ ಅವರಿಗೆ ಟಿಕೆಟ್ ದೊರೆತಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಬೆಳಗಾವಿಗೆ ನೋಡೋದಾದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೊದಲು ಯಾರು BJP candidate ಆಗ್ತಾರೆ ಅಂತಕ್ಕಂಥದ್ದನ್ನು ನೋಡ್ತಾ ಕುಳಿತಿದ್ರು.
ಹ್ಮ್ ಹ್ಮ್ ಹ್ಮ್
ಯಾರು ಆಗ್ತಾರೆ, ಪ್ರಬಲರಾಗ್ತಾರ, ಯಾರು ಆಗ್ತಾರೆ, ಫೈಟ್ ಕೊಡ್ಬೋದಾ? ಜಗದೀಶ್ ಶೆಟ್ಟರ್ ಹೆಸರು ಮುನ್ನೆಲೆಗೆ ಬಂದಾಕ್ಷಣ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಮೃಣಾಲ್ ಹೆಬ್ಬಾಳ್ಕರನ್ನು ಚುನಾವಣಾ ಕಣಕ್ಕಿಳಿಸಿದ್ದಾರೆ.
ಹ್ಮ್
ಈಗಾಗಲೇ ಚನ್ನರಾಜ್ ಹಟ್ಟಿಹೊಳಿ MLC ಇದ್ದಾರೆ. ಲಕ್ಷ್ಮೀ ಸ್ವತಃ ಬೆಳಗಾವಿ ಗ್ರಾಮಾಂತರದ ಶಾಸಕಿ ಮತ್ತು ಮಂತ್ರಿ ಕೂಡ ಹೌದು.
ಸಚಿವರಿದ್ದಾರೆ.
ಆ ಕುಟುಂಬದ ಮೂರನೇ ವ್ಯಕ್ತಿಯಾಗಿ ಮೃಣಾಲ್ ಹೆಬ್ಬಾಳ್ಕರ್ ಕಣಕ್ಕಿಳಿತಾ ಇದ್ದಾರೆ. ಬೆಳಗಾವಿಯಲ್ಲಿ ಕೂಡ ಒಂದು ನಿಶ್ಚಿತ ಫೈಟ್ ಆಗತ್ತೆ, ಯಾಕಂದರೆ Lakshmi is also a good political strategist, ಹಿಡಿತಾ ಇದೆ. ಜಗದೀಶ್ ಶೆಟ್ಟರ್ ಹೊರಗಿನವರಾಗ್ತಾರೆ. ಈ ಎಲ್ಲ ಕಾರಣಗಳಿಂದ ಬೆಳಗಾವಿಯಲ್ಲಿ ಒಂದು ಫೈಟ್ ನಿರೀಕ್ಷಿಸ್ಬೋದು. ಚಿಕ್ಕೋಡಿಯಲ್ಲಿ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ.
ಹ್ಮ್
ಹಿಂದೆ ಸತೀಶ್ ಜಾರಕಿಹೊಳಿ ತನ್ನ ಮಗಳಿಗೆ ಸೌದತ್ತಿ ಕ್ಷೇತ್ರದಿಂದ ಟಿಕೆಟ್ ಕೇಳ್ತಾರೆ ಅಂತಕ್ಕಂಥ ಮಾತಿತ್ತು, ಆದರೆ ಅಲ್ಲಿ ಅದು ಸಾಧ್ಯ ಆಗಲಿಲ್ಲ.
ಹ್ಮ್
ಈಗ ಲೋಕಸಭೆಗೆ ಒಂದು ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ, ಇನ್ನೊಂದು ಕಡೆ ಸತೀಶ್ ಜಾರಕಿಹೊಳಿ ಪುತ್ರ, ಇದು ಹಾಗೂ ಇರ್ಬೋದು. ಕರಿಯರ್ ಶುರು ಮಾಡುವಾಗ
ಹ್ಮ್
ಒಬ್ಬರ ಮಕ್ಕಳು ಶುರು ಮಾಡುವಾಗ ಇನ್ನೊಬ್ಬರು ಮಕ್ಕಳು ಶುರು ಮಾಡಲಿಲ್ಲ ಅಂದರೆ ಸೀನಿಯಾರಿಟಿಯಲ್ಲಿ ತೊಂದರೆ ಬರುತ್ತೆ.
ಹೌದು.
ನಮ್ಮ ಸರ್ಕಾರಿ ನೌಕರಿಗಳಲ್ಲಿ ಬರುತ್ತಲ್ಲ, ಹಾಗೆ ರಾಜಕಾರಣದಲ್ಲೂ ಸೀನಿಯಾರಿಟಿಯಲ್ಲಿ ತೊಂದರೆ ಬರುತ್ತೆ.
ಹ್ಮ್
ಆ ಕಾರಣಕ್ಕೋಸ್ಕರ ಇವ್ರ ಮಕ್ಕಳು ಹೋಗ್ತಿರುವಾಗ ಇನ್ನೊಬ್ಬರು ಮಕ್ಕಳು ಕೂಡ ಸಹಜವಾಗಿ ಪಾಲಿಟಿಕ್ಸಿಗೆ ಬರ್ತಾರೆ. ಪ್ರಿಯಾಂಕಾ ಜಾರಕಿಹೊಳಿ ಹೆಚ್ಚು ಅಂದರೆ ಬೆಳಗಾವಿ ಹೊರಗಡೆ ಸಾರ್ವಜನಿಕವಾಗಿ ಕಾಣಿಸ್ಕೊಂಡಿಲ್ಲ. ಆದರೆ ಸತೀಶ್ ಜಾರಕಿಹೊಳಿ, ಇಡೀ ಜಾರಕಿಹೊಳಿ ಕುಟುಂಬ ತನ್ನ ಕುಡಿಯ ಗೆಲುವಿಗಾಗಿ ಶ್ರಮಿಸುತ್ತೆ ಅಂತಕ್ಕಂಥದ್ದು ನಿಶ್ಚಿತ.
ಹ್ಮ್ ಹ್ಮ್
ಅಣ್ಣಾ ಸಾಹೇಬ್ ಜೊಲ್ಲೆ ವರ್ಸಸ್ ಪ್ರಿಯಾಂಕ್ ಜಾರಕಿಹೊಳಿ. ನನಗನ್ಸುತ್ತೆ ಲಿಂಗಾಯತ್ ನಾನ್ ಲಿಂಗಾಯತ್ ಕನ್ಸಾಲ್ಡೇಷನ್ನ ಪಾಲಿಟಿಕ್ಸ್ ಚಿಕ್ಕೋಡಿ ಮತ್ತು ಬೆಳಗಾವಿಯಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ.
ಬೆಳಗಾವಿಯಲ್ಲಿ.
ಯಾರಿಗೆ ಸಹಾಯ ಮಾಡುತ್ತೆ ಅಂತಕ್ಕಂಥದ್ದು ಮುಖ್ಯ.
ಹ್ಮ್
ಈಗಾಗಲೇ ವಿಜಯಪುರಕ್ಕೆ ಅಲಗೂರರಿಗೆ ಟಿಕೆಟ್ ನೀಡಲಾಗಿತ್ತು. ಬಾಗಲಕೋಟೆಗೆ ಬಂದಾಗ ಒಂದು ಇಂಟ್ರೆಸ್ಟಿಂಗ್ ಹೆಸರು ಬಂತು, ಸಂಯುಕ್ತ ಪಾಟೀಲ್.
ಹ್ಮ್ ಹ್ಮ್ ಹ್ಮ್
ವೀಣಾ ಕಾಶಪ್ಪನವರು ಅಲ್ಲಿ ಚುನಾವಣೆ ನಿಲ್ತಾ ಇದ್ರು, ಅಜಯ್ ಕುಮಾರ್ ಸರ್ನಾಯಕ್ ಟಿಕೆಟ್ ಕೇಳ್ತಾ ಇದ್ರು. ಅದರ ಮಧ್ಯೆ ಸಂಯುಕ್ತ ಪಾಟೀಲ್ ಹೆಸರು ಬಂದಿರತಕ್ಕಂಥದ್ದು ಕಳೆದ ಒಂದು 10-15 ದಿನಗಳ ಪ್ರಕ್ರಿಯೆ ಇದು. ಶಿವಾನಂದ್ ಪಾಟೀಲ್ ಒಬ್ಬ ಪ್ರಭಾವಿ ಸಚಿವರು, ವಿಜಯಪುರ ಜಿಲ್ಲೆಯ ಒಬ್ಬ ಪ್ರಭಾವಿ ರಾಜಕಾರಣಿ. MB Patil, Basanagouda Patil ಯತ್ನಾಳರು ಮತ್ತು ಶಿವಾನಂದ್ ಪಾಟೀಲ್ರ ಒಂದು ಹಿಡಿತ ವಿಜಯಪುರ ಜಿಲ್ಲೆ ಮೇಲೆ ಇರುತ್ತೆ.
ಹ್ಮ್
ಬೇರೆ ಬೇರೆ ಸಂದರ್ಭದಲ್ಲಿ ಅದು ಸ್ಪಷ್ಟವಾಗಿ ಕಾಣುತ್ತೆ. ಶಿವಾನಂದ್ ಪಾಟೀಲ್ರಿಗೆ ಬಾಗಲಕೋಟೆ ಜಿಲ್ಲೆಯಲ್ಲೂ ಕೂಡ ಒಂದು ಹಿಡಿತ ಇದೆ.
ಹ್ಮ್
ಅವಿಭಜಿತ ವಿಜಯಪುರ ಜಿಲ್ಲೆಯ ಪಾಲಿಟಿಕ್ಸನ್ನು ನೋಡಿದವರು ಅನ್ನುವ ಕಾರಣಕ್ಕೋಸ್ಕರ ಇಲ್ಲಿ ಪ್ರಿಯಾಂಕ್ ಮತ್ತು ಮೃಣಾಲ್ಗೆ ಕೊಟ್ಟಿರೋದ್ರಿಂದ ಸಂಯುಕ್ತ ಪಾಟೀಲ್ಗೂ ಕೂಡ ಟಿಕೆಟ್ ಕೊಡಲಾಗಿದೆ. ಸಂಯುಕ್ತ ಪಾಟೀಲ್ ಇತ್ತೀಚಿನ ದಿನಗಳಲ್ಲಿ ತಂದೆಯ ಜೊತೆ ಹೆಚ್ಚು ಬಹಿರಂಗವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಒಂದು, ಸಂಯುಕ್ತ ಪಾಟೀಲ್ ಹೊರಗಿನವರು ಅಂತಕ್ಕಂಥ ಆರೋಪವನ್ನು ಕಾಶಪ್ಪನವರು ಮಾಡ್ತಾ ಇದ್ದಾರೆ. ಹೇಗೆ ಅಲ್ಲಿನ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಚುನಾವಣಾ ಸ್ಟ್ರಾಟಜಿಯನ್ನು ರೂಪಿಸ್ತಾರೆ ಅಂತಕ್ಕಂಥದ್ದು ಕೂಡ ಮುಖ್ಯ.
ಹ್ಮ್
ಆದರೆ ಮಗಳಿಗಿಂತ ತಂದೆಯ ನೆಟ್ವರ್ಕ್ ಬಾಗಲಕೋಟೆಯಲ್ಲಿ ಎಷ್ಟು ಕೆಲಸ ಮಾಡುತ್ತೆ. ಎದುರುಗಡೆ PC ಗದ್ದಿಗೌಡರು ಇದ್ದಾರೆ. ಗದ್ದಿಗೌಡರು ಸತತವಾಗಿ ಗೆದ್ದು ಬರ್ತಾನೇ ಇದ್ದಾರೆ.
ಹ್ಮ್ ಹ್ಮ್
ಸೊ ಒಂದು ಕಡೆ ಗಾಣಿಗ ಸಮುದಾಯದ PC ಗದ್ದಿಗೌಡರು ಲಿಂಗಾಯತರಲ್ಲೇ, ಇನ್ನೊಂದು ಕಡೆ ಪಂಚಮಸಾಲಿ ಸಮುದಾಯದ
ಹ್ಮ್ ಸಂಯುಕ್ತ.
ಸಂಯುಕ್ತ ಪಾಟೀಲ್, ಒಂದು ಫ್ರೆಶ್ ಫೇಸ್, ಮಿನಿಸ್ಟರ್ ಮಗಳು ಕೂಡ ಹೌದು, ಒಂದು ರಾಜಕೀಯ ಕುಟುಂಬದ ಹಿನ್ನೆಲೆಯಿಂದ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಒಂದು ಫೈಟ್ ನಡೀತಕ್ಕಂಥ ಒಂದು ನಿರೀಕ್ಷೆ ಅಲ್ಲಿದೆ.
ಹ್ಮ್
ಇನ್ನು ಬೀದರ್ಗೆ ಹೋದರೆ ಕಲ್ಯಾಣ ಕರ್ನಾಟಕದಲ್ಲಿ ಸಾಗರ್ ಖಂಡ್ರೆ, ರಾಜಶೇಖರ್ ಪಾಟೀಲ್ ಹುಮ್ನಾಬಾದ್ ಹೆಸರು ಕೇಳಿ ಬರ್ತಾ ಇತ್ತು.
ಹ್ಮ್ ಹ್ಮ್
ಆದರೆ ಈಗ ಈಶ್ವರ್ ಖಂಡ್ರೆ ಪುತ್ರ ಸಾಗರ್ ಖಂಡ್ರೆಗೆ ಟಿಕೆಟನ್ನು ನೀಡಲಾಗಿದೆ.
ಹ್ಮ್
ಅಲ್ಲಿ 4 BJP ಶಾಸಕರಿದ್ದಾರೆ.
ಹ್ಮ್
ಅವರೆಲ್ಲರೂ ಕೂಡ BJP ಕ್ಯಾಂಡಿಡೇಟನ್ನು ವಿರೋಧ ಮಾಡ್ತಾ ಇದ್ದಾರೆ, ಭಗವಂತ ಖೂಬಾರನ್ನು.
ಹ್ಮ್
ಹೀಗಾಗಿ ಈ ಚುನಾವಣೆಯಲ್ಲಿ ಮೋದಿ ಇಮೇಜ್ ಎಷ್ಟು ಪಾತ್ರವನ್ನು ನಿರ್ವಹಿಸುತ್ತೆ, ಸಾಗರ್ ಖಂಡ್ರೆ ನಿಂತಿರೋದ್ರಿಂದ ಈಶ್ವರ್ ಖಂಡ್ರೆ ಪುತ್ರ ಈಶ್ವರ್ ಖಂಡ್ರೆ ತನ್ನೆಲ್ಲ ಶಕ್ತಿಯನ್ನು ಹಾಕ್ತಾರೆ. ಭೀಮಣ್ಣ ಖಂಡ್ರೆ ಹಿಂದೆ ಕಾಂಗ್ರೆಸ್ನ ದೊಡ್ಡ ನಾಯಕರಾಗಿದ್ದರು. ನಂತರ ಈಶ್ವರ್ ಖಂಡ್ರೆ ಈಗ ಮೂರನೇ ತಲೆಮಾರಿನ ಸಾಗರ್ ಖಂಡ್ರೆ ಚುನಾವಣೆಗೆ ಧುಮುಕ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅಳಿಯ ರಾಧಾಕೃಷ್ಣ ಅವರಿಗೆ ಟಿಕೆಟನ್ನು ನೀಡಲಾಗ್ತಾ ಇದೆ.
ಹ್ಮ್
ರಾಧಾಕೃಷ್ಣ ಸುದೀರ್ಘ ಅವಧಿಯವರೆಗೆ ಖರ್ಗೆ ಅವರ ಪೊಲಿಟಿಕಲ್ ಮ್ಯಾನೇಜರ್ ಆಗಿರ್ತಕ್ಕಂಥವ್ರು.
ರೈಟ್.
ಒಬ್ಬ IAS ಅಧಿಕಾರಿಗೆ ರಾಯಚೂರಿನಲ್ಲಿ ಕುಮಾರ್ ನಾಯಕ್ ಅವರಿಗೆ ಟಿಕೆಟನ್ನು ನೀಡಲಾಗಿದೆ.
ಎಸ್ ಎಸ್ ಮುಂದಿನ ಹಂತದಲ್ಲಿ ಯಾರ್ಯಾರು?
4 ಪೆಂಡಿಂಗ್ ಇವೆ.
ಓಕೆ,
ಬಳ್ಳಾರಿ ತುಕಾರಾಮ್ ಕೊಡಬೇಕೋ ಬೇಡೋ ಫೈನಲ್ ಆಗಿಲ್ಲ. ಚಿಕ್ಕಬಳ್ಳಾಪುರ ಡಾಕ್ಟರ್ ಸುಧಾಕರ್ BJPಯಿಂದ ಫೈನಲ್ ಆಗೋವರೆಗೆ ಅಲ್ಲಿ ಕ್ಯಾಂಡಿಡೇಟ್ ಫೈನಲ್ ಆಗಲ್ಲ. ಚಾಮರಾಜನಗರ ಸುನೀಲ್ ಬೋಸ್ ಕೊಡಬೇಕೋ ಬೇಡೋ ಅಂತಕ್ಕಂಥದ್ದು ಇನ್ನೂ ಕೂಡ ಫೈನಲ್ ಆಗಿಲ್ಲ. ಕೋಲಾರ KH ಮುನಿಯಪ್ಪನವರು ಅಳಿಯನಿಗೆ ಕೊಡಬೇಕಾ ರಮೇಶ್ ಕುಮಾರಿಗೆ ಕೊಡಬೇಕಾ ಅಂತಕ್ಕಂಥದ್ದು ಕೂಡ ಫೈನಲ್ ಆಗಿಲ್ಲ.
ಇನ್ನು ಫೈನಲ್ ಆಗಿ
ಇವೆಲ್ಲವೂ ಬಿಟ್ಟು ಕಾಂಗ್ರೆಸ್ನ ಎಲ್ಲ ಟಿಕೆಟ್ಗಳು ಫೈನಲ್ ಆಗಿವೆ. BJPದ 5 ಉಳಿದಿದೆ, ಕಾಂಗ್ರೆಸ್ಸದು 4 ಉಳಿದಿದೆ.
4 ಉಳಿದಿದೆ. ಆದರೆ ಸಚಿವರು ನಿಲ್ತಾರೆ, ಸಚಿವರು ನಿಲ್ತಾರೆ ಅಂತ ಆರಂಭದ ಹಂತದಲ್ಲಿ ಹೇಳಲಾಗ್ತಿತ್ತು. ಆದರೆ ಸಚಿವರ ಮಕ್ಕಳು ಮತ್ತೆ ಫ್ಯಾಮಿಲಿ ಮೆಂಬರ್ಸ್ಗೆ ಟಿಕೆಟ್ ಕೊಡಿಸೋದ್ರಲ್ಲಿ ಸಫಲವಾಗಿದ್ದಾರೆ. ಇದು ಲೋಕಸಭಾ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ಗೆ ಯಾವ ರೀತಿ ಪ್ಲಸ್ ಆಗಬಹುದು ಮಾತಾಡೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.